ಶಬರಿ ಗೀತ ನಾಟಕದ ಗೀತೆ ರಚನೆ ಬನ್ನೂರ್ ಮಹೇಂದರ್. ನಾನು ಮೇಘನಾ ಪಿ, 10ನೆಯ ತರಗತಿ, ಮುಸುವಿನಕೊಪ್ಪಲು ಸರ್ಕಾರಿ ಪ್ರೌಢಶಾಲೆ, ಟಿ ನರಸೀಪುರ ತಾಲೂಕ್. ರಾಗ ಧರಣಿ ಮಂಡಲ ಮಧ್ಯದೊಳಗೆ. ಲೇಖಕರ ಪರಿಚಯ. ಮಂಡ್ಯ ಜಿಲ್ಲೆಯ ಮೇಲುಕೋಟೆಲಿ 1905ರಲ್ಲಿ ಜನ್ಮ ಪಡೆದ ನಮ್ಮ ಪುತಿನ ಬರೆದ ಶಬರಿಯ ಕತೆ ಇದು. ಅಹಲೆ ಅಣತೆ ಶರದ ಯಾಮಿನಿ ಗಣೇಶ ದರ್ಶನ ರಸ ಸರಸ್ವತಿ ಇಚಲು ಮರೆದ ಕೆಳಗೆ ನೆನಪು ಪುತಿನ ಬರೆದ ಕೃತಿಗಳು. ಗೀತೆ. ರಾಮಾಯಣದ ಕಥೆಯ ಒಳಗೆ ಶಬರಿ ಎಂಬ ಶ್ರಮಣಿ ತಾನು ರಾಮನನ್ನೇ ಕಾದು ಕುಳಿತು ಮುಕ್ತಿ ಪಡೆದ ಕತೆ ಇದು. ಮತಂಗಾಶ್ರಮದೊಳಗೆ ತಾನು ಹೂವು ಹಣ್ಣು ತಳಿರುಗಳನ್ನು ರಾಮನಿಗೆ ಅರ್ಪಿಸಲು ತಾನು ಕಾದು ಕುಳಿತಳು ಶಬರಿಯು.
ರಾಮನೇ ತನ್ನ ದೈವವೆಂದ ಶ್ರಮಣಿ ಶಬರಿಯ ಕಥೆ ಇದು. ರಾಮನನ್ನೇ ಜಪಿಸಿ ಬದುಕಿದ ಜಟಿಲ ಶಬರಿಯ ಕಥೆ ಇದು.
ಸೀತೆಯಗಲಿದ ರಾಮ ತಾನು ತನ್ನ ಸೋದರನೊಡನೆ ಕೂಡಿ ಕಾಡಿನೊಳಗೆ ಮಡದಿ ಹುಡುಕುತ್ತ ನೋವಿನಿಂದಲೇ ನಡೆದನು. ನನ್ನ ಪ್ರೀತಿಯ ರಾಣಿ ಸೀತೆ ನನಗೆ ದೊರೆವಳೆ ಭೂಮಿ ಜಾತೆ, ಅವಳು ಇರುವ ಸ್ಥಳವ ತಿಳಿದಿರಿ ನನಗೆ ತಿಳಿಸಿರಿ ಎನ್ನುತ್ತಾ ನನ್ನ ಹೃದಯದ ಒಳಗೆ ಇರುವ ನೋವು ನಾಶವೇ ಆಗುತ್ತಿಲ್ಲ ಎಂದು ಗಿರಿವನಗಳನ್ನು ರಾಮನು ನೋವಿನಿಂದಲೇ ಪ್ರಾರ್ಥಿಸಿದನು. ತಾಳಿಕೋ ಓ ಅಣ್ಣ ಎಂದು ಸೂರ್ಯಕಾಂತಿಯ ಕಳೆದುಕೊಂಡರೆ ಕಾಂತಿ ಕೊಡುವವರಾರು ಎಂದು ಲಕ್ಷ್ಮಣನು ತಾನುಡಿದನು. ಧೈರ್ಯ ರೂಪಿ ರಾಮ ತಾನು ಧೈರ್ಯಗೆಟ್ಟರೆ ಲೋಕಕ್ಕೆಲ್ಲ ಸ್ಥೈರ್ಯ ಕೊಡುವವರಾರು ಎಂದು ಅಣ್ಣನನ್ನು ಸಂತೈಸಿದ. ಇತ್ತ ಶಬರಿಯು ರಾಮನಿಗೆ ಹೂವು ಹಣ್ಣು ತಳಿರುಗಳನ್ನು ಸಂಗ್ರಹಿಸಿತ ಮಧುಪರ್ಕವ ದಿನವು ಮಾಡುತ್ತಲಿದ್ದಳು.
ರಾಮನೇ ತನ್ನ ದೈವವೆಂದ ಶ್ರಮಣಿ ಶಬರಿಯ ಕಥೆ ಇದು. ರಾಮನನ್ನೇ ಜಪಿಸಿ ಬದುಕಿದ ಶ್ರಮಣಿ ಶಬರಿಯ ಕಥೆ ಇದು.
ರಾಮ ಲಕ್ಷ್ಮಣ ಅಣ್ಣ ತಮ್ಮರು ಧನುವು ನುಡಿದ ಸಲಹೆಯಂತೆ ಮತಂಗಾಶ್ರಮದೊಳಗೆ ಬಂದು ಜಟಿಲ ಕಬರಿಯ ಕಂಡರು. ರಾಮನನ್ನು ಕಂಡ ಶಬರಿ ಸಂತಸವನು ತಾಳಲಾರದೆ ಮನದ ಒಳಗೆ ಹಿಗ್ಗಿ ಹಿಗ್ಗಿ ತಾನೆ ನರ್ತಿಸಿ ನಲಿದಳು. ರುಚಿಯ ಹಣ್ಗಳ ನೀಡಿ ತಾನು ಹೂಮಾಲೆಯ ಕೊರಳಿಗಿಟ್ಟು ಕಣ್ಣ ನೀರನ್ನು ಸುರಿಸಿ ತಾನು ಧನ್ಯತೆಯನ್ನು ಪಡೆದಳು. ಬಡವಿ ನಾನು ನನ್ನ ಜಾಡನು ಹಿಡಿದು ಬಂದಿರಿ ಮರುಕ ತೋರಿ ಹಸಿರು ತೃಷೆ ಹಿಂಗಿತೆಂದು ಶಬರಿ ಬಕುತದಿ ನುಡಿದಳು. ನನ್ನ ಅರಮನೆಗಿಂತ ನಿನ್ನ ಆಶ್ರಮವೇ ತಾ ಚಂದ ಎಂದು ನಿನ್ನ ಮನೆ ನಮ್ಮ ಮನೆಯು ನೀನೆ ತಾಯು ಎಂದನು. ರೂಪಿನಂತೆ ಮಾತು ಮಧುರ ಫಲಿಸಿ ತಿಂದು ಸಿದ್ಧರಾವರ ಹಿಂಗಿ ಹೋಯಿತು ಎನ್ನ ಚಿಂತೆಯ ಪುಣ್ಯವಿಂದು ದೊರೆಯಿತು ಎಂಬ ಶಬರಿಯ ಮಾತ ಕೇಳಿ ದುಃಖ ಮರೆಸಿ ಶಾಂತಿ ನೀಡಿ ಶುದ್ಧ ಪ್ರೇಮದ ಮೂರ್ತಿ ನೀನು ಎಂದು ನುಡಿದನು ರಾಮನು. ನಿನ್ನ ಪ್ರೀತಿಯ ಸ್ವಾಗತದಲ್ಲಿ ಸಂತಸವನು ನಿನ್ನ ಸುಖದಲ್ಲಿ ನಮ್ಮ ಸುಖವ ಕಂಡೆವೆಂದು ಇಬ್ಬರು ತಾನುಡಿದರು. ಕಾಣದ ಆನಂದವನ್ನು ಕಂಡ ಪುಣ್ಯವು ನಮ್ಮದೆನ್ನುತ ನಾವೇ ನಿನಗೆ ಋಣಿಗಳೆಂದು ಅಣ್ಣ ತಮ್ಮರು ನುಡಿದರು.
ರಾಮನೇ ತನ್ನ ದೈವವೆಂದ ಚಮಣಿ ಶಬರಿಯ ಕಥೆ ಇದು. ರಾಮನನ್ನೇ ಜಪಿಸಿ ಬದುಕಿದ ಜಟಿಲ ಕಬರಿಯ ಕಥೆ ಇದು.
ಶಬರಿ ಕಂಡ ಸಂತಸವನು ಮೇಳದವರು ಹಾಡಿನಲ್ಲಿ ಆಡಿದ ಆ ರೀತಿಯನ್ನು ನೀವೇ ಕೇಳಿರಿ ಕೇಳುಗರೆ. ರಾಮ ಬಂದುದ ಕಂಡ ಶಬರಿ ಅಚ್ಚರಿಯಲಿ ಮೈಯ ಮುಟ್ಟಿ ಪಾದ ಕೆರಗಿ ನಮಿಸಿ ಕೈಯನ್ನು ಕಣ್ಣಿಗೊತ್ತಿಕೊಂಡಳು. ಕಣ್ಣ ನೀರನ್ನು ಸುರಿಸುತ್ತಾನು ಗದ್ಗದಿಸುವ ಸ್ವರದಿ ಶಬರಿ ಬನ್ನಿರೆಂದು ಆಹ್ವಾನಿಸುತ್ತ ಏನು ಸಿದ್ಧವಿಲ್ಲ ಎಂದಳು. ತನ್ನ ಮನಸ್ಸಿನ ಬಯಕೆಯಂತೆ ಕಂಪ ಸೂಸುವ ಸುಮದ ಮಾಲೆ ರಾಮದೇವನ ಕೊರಳಿಗಿಟ್ಟು ತಾನೇ ಹಿಗ್ಗುತ್ತ ನಲಿದಳು. ಇಂಥ ರುಚಿಯ ಹಣ್ಣು ಲೋಕದಿ ಎಲ್ಲೂ ಇಲ್ಲ ಎಂದು ರಾಮನ ಕೈಯೊಳಿಟ್ಟು ನಿಮಗೆ ಎಂದೇ ತಂದೆನೆಂದಳು ಶಬರಿಯು. ನಂಬಿ ಕೆಟ್ಟವರಿಲ್ಲ ಎಂಬ ಮಾತಿನಂತೆ ಶಬರಿ ತಾನು ಮುನಿಗಳೇಳಿದ ಮಾತ ನಂಬಿ ರಾಮನಿಗೆ ತಾಕಾದಳು. ಹಲವು ವರುಷದಿ ಕಾದ ಶಬರಿ ರಾಮ ದರ್ಶನ ಪಡೆದು ತಾನು ರಾಮನಿಂದಲೇ ಮುಕ್ತಿ ಪಡೆದು ಶಾಶ್ವತತೆಯನ್ನು ಪಡೆದಳು.
ರಾಮನೇ ತನ್ನ ದೈವವೆಂದ ಚಮಣಿ ಶಬರಿಯ ಕಥೆ ಇದು. ರಾಮನಿಂದಲೇ ಮುಕ್ತಿ ಪಡೆದ ಜಟಿಲ ಶಬರಿಯ ಕಥೆ ಇದು.
ಮಗುವಿನಂತೆ ಒಲಿದಳಣ್ಣ, ತನಗೆ ತಾನೇ ನಲಿದಳಣ್ಣ, ತನ್ನ ನಲಿವಲಿ ನಮ್ಮ ಮರೆತಳು ಎಂದು ಅಂದನು ಲಕ್ಷ್ಮಣ. ಬೆಳಕಿಗೊಲಿದವರುರಿವ ಬತ್ತಿಯ ಕರುಕ ಕಾಣರು ಕೇಳು ಲಕ್ಷ್ಮಣ, ಬದುಕ ಸುತ್ತಿಯ ದೇವತೇಜವ ಕಾಂಬರಿಗೆ ಇದೆ ಲಕ್ಷಣ. ಅಸುರರೆಡೆಯಿಂದೆಮ್ಮನಿಂದು ತನ್ನ ಕಡೆಗೆ ಸೆಳೆದ ಶಬರಿ ರೀತಿಯಲ್ಲಿ ಅಣ್ಣ ನಿನ್ನನ್ನು ನೆನೆಯುತ್ತಿರಬಹುದತ್ತಿಗೆ. ಚಂದ್ರಮುಖದ ಚೆಲುವೆ ಸೀತೆ, ಎಲ್ಲಿ ಇರುವೆ ಹೇಗೆ ಇರುವೆ, ನಿನ್ನ ಜೀವದಿ ನೋಡುವೆ ನನ್ನ ಎಂದು ನೊಂದನು ರಾಮನು. ಭೂಮಿ ತಾಯಿಯ ಮಗಳು ಅವಳು, ಎಲ್ಲೇ ಇದ್ದರೆ ಅದುವೆ ತವರು, ಧೈರ್ಯದೊಂದಿಗೆ ಮುಂದೆ ನಡೆನಿ ಎಂದು ನುಡಿದನು ಲಕ್ಷ್ಮಣ. ಪಂಚಭೂತದಿ ಬೆರೆತ ಶಬರಿ ಸೀತೆಗೆ ರಕ್ಷಣೆಯ ಕೊಡಲಿ ಎಂದು ನುಡಿದ ರಾಮ ತಾನು ಸೀತೆಯರಸುತ್ತ ನಡೆದನು.
ರಾಮನೇ ತನ್ನ ದೈವವೆಂದ ರಮಣಿ ಶಬರಿಯ ಕಥೆ ಇದು. ರಾಮನನ್ನೇ ಜಪಿಸಿ ಬದುಕಿದ ಜಟಿಲ ಶಬರಿಯ ಕಥೆ ಇದು. ಬದುಕು ಪೂರ್ತಿ ರಾಮನನ್ನೇ ನೆನೆದ ಬಕುತೆಯ ಕಥೆ ಇದು. ರಾಮನಿಂದಲೇ ಮುಕ್ತಿ ಪಡೆದ ಜಟಿಲ ಶಬರಿಯ ಕಥೆ ಇದು.
ಧನ್ಯವಾದಗಳು.